ಇಷ್ಟು ಕ್ರಿಸ್ಪಿ ಇಷ್ಟು ಟೇಸ್ಟಿಯಾಗಿರೋದು ಬರೀ ಒಂದು ಕಪ್ ರವಾದಿಂದ ಮಾಡಿದರೆ ನೀವು ನಂಬ್ತೀರಾ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಕೊಟ್ಟು ನೋಡಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇಷ್ಟೇ ಇಷ್ಟು ಸಣ್ಣ ಸಣ್ಣವಾಗಿರುವಂಥ ಕೋಡ್ಬೇಳಿ ಶೇಪ್ನಲ್ಲಿ ಮಾಡಿರುವಂಥ ಕ್ರಿಸ್ಪಿ ವಡನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ ಹೋಟೆಲ್ನವ್ರು ಕೂಡ ಈ ಒಂದು ಟಿಪ್ನ ನಿಮ್ಗೆ ಹೇಳ್ಕೊಡೋದಿಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ನಿಮ್ಮ ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು ಟಿಫನಿಗಾಗಿರ್ಬೋದು ಈಗಂತೂ ಸಮ್ಮರ್ ಹಾಲಿಡೇಸ್ ಇದೆ ಈ ಟೈಮ್ನಲ್ಲಿ ಕೊಟ್ಟರೆ ಇನ್ನೂ ಇಷ್ಟಪಡ್ತಾರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೀವು ನೋಡಿದ್ರಲ್ಲ ಈಗ ಬನ್ನಿ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫಸ್ಟು ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ನೀರು ಇದ್ದೀನಿ ಅಳತೆಯ ಪ್ರಕಾರ ಹೇಳೋ ಹಾಗಿದ್ರೆ ನಾನಿಲ್ಲಿ ಒಂದು ಕಪ್ಪಾಗುವಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ ಸೊ ಚಿರೋಟಿ ರವೆಗೆ ಒಂದು ಕಪ್ ಏನಿದೆಯಲ್ಲ ಅದಕ್ಕೆ ಎರಡೂವರೆ ಕಪ್ ಆಗುವಷ್ಟು ತೊಗೋಬೇಕಾಗುತ್ತೆ ನೀರು ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಯೋಕೆ ಬಿಡ್ರಿ ಸೊ ಒಂದು ಎರಡು ನಿಮಿಷ ನೀರು ಕುದ್ರೆ ಸಾಕು ಸ್ನೇಹಿತರೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲವರೆಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕೋನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ ಎಷ್ಟೋ ಸಿಂಪಲ್ ಸಿಂಪಲ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಈ ರೀತಿ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ರೆ ಸಾಕು ತುಂಬ ಇಷ್ಟಪಟ್ಟು ತಿಂತಾರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಬೇಕಾಗೋದಿಲ್ಲ ಕಡಿಮೆ ಪದಾರ್ಥದಲ್ಲೇ ನಾವು ಹೆಚ್ಚು ಅಡುಗೆನ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫಸ್ಟ್ ಇಲ್ಲಿ ನಾನು ನಿಮಗೆ ಹೇಳ್ಕೊಟ್ಟು ಹಾಗೆ ನೀರು ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ನಾನು ಒಂದು ಆಗುವಷ್ಟು ರವೆಯನ್ನು ತೊಗೊಂಡಿದ್ದೀನಿ ಈ ಸಣ್ಣ ರವೆ ಚಿರೋಟೆ ರವೆ ಅಂತ ಏನು ಹೇಳ್ತೀವಲ್ವ ಅದನ್ನು ತೊಗೋಬೇಕಾಗುತ್ತೆ ಇದರಲ್ಲಿ ಯಾವುದೇ ರೀತಿ ಗಂಟು ಬರಲಾರ್ದಾಗೆ ಒಂದು ಎರಡು ನಿಮಿಷ ಚೆನ್ನಾಗಿ ನಿಮ್ಮ ಕೈಯಿಂದನೇ ತಿರುಗಿಸಿ ಚಮಚೆಯ ಸಹಾಯದಿಂದ ತಿರುಗಿಸ್ತಾ ಬನ್ನಿ ಯಾವುದೇ ರೀತಿಯಾದಂಥ ಗಂಟು ಗಂಟು ಇರಬಾರ್ದು ಇದೆಲ್ಲ ಆದಮೇಲೆ ಇದಕ್ಕೆ ಯಾವಾಗ ನಮ್ಮ ಕಡಾಯಿನ ಬಿಡೋಕೆ ಸ್ಟಾರ್ಟ್ ಆಗುತ್ತೆ ಸೊ ಅಂಟಂಟ ಅಂಟೇನಿದೆ ಅದು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಆದ್ರಾದಮೇಲೆ ನಾವು ಇದರಲ್ಲಿ ಸಣ್ಣ ಸಣ್ಣ ನಾನು ಏನು ಹೇಳಿದ್ದೇನೆ ನಿಮಗೆ ಎಲ್ಲ ಐಟಮ್ಸನ್ನ ಹಾಕಬೇಕಾಗುತ್ತೆ ಇದರಲ್ಲಿ ಹೆಚ್ಚು ಏನೂ ಬೇಕಾಗೋದಿಲ್ಲ ಸ್ನೇಹಿತರೆ ಬರೀ ಖಾರ ಉಪ್ಪು ಮತ್ತು ಜೀರಿಗೆ ಇಷ್ಟೇ ಸಾಕು ಮತ್ತೇನು ಬೇಡ ನೀವು ಒಂದು ಸತಿ ಇದನ್ನ ಮಾಡಿ ನೋಡಿ ಡೆಫಿನೆಟ್ಲಿ ನೀವು ಇಷ್ಟ ಪಟ್ಟೆ ಪಡ್ತೀರಾ ಕುದಿಸಿರುವಂಥ ಆಲೂಗಡ್ಡೆನ ತೊಗೊಂಡಿದ್ದೀನಿ ಇದನ್ನು ಸಣ್ಣದಾಗಿ ಗ್ರೇಟರ್ ಮಾಡ್ಕೊಳ್ಳಿ ಸಣ್ಣದಾಗಿ ಮಾಡ್ಕೊಳ್ಳಿ ಅಥವಾ ನೀವು ಹಾಗೆ ಕೈಯಿಂದ ಕ್ಯೂಚ್ಕೊಂಡ್ರೂ ನಡೆಯುತ್ತೆ ನಾನಿಲ್ಲಿ ಯಾವುದೇ ರೀತಿಯಾಗಿರುವಂಥ ಒಂದು ಸಣ್ಣ ಗಡ್ಡೆ ಟೈಪ್ನಲ್ಲಿ ಕೂಡ ಬರಬಾರ್ದು ಅನ್ನೋದಕ್ಕೋಸ್ಕರ ಕ್ರೇಟರ್ ಮಾಡ್ಕೊತಿದ್ದೀನಿ ಯಾಕಂದರೆ ಮಕ್ಕಳು ತಿಂತಾಯಿರ್ತಾರೆ ಸೊ ನುಂಗೋ ಚಾನ್ಸಸ್ ಕೂಡ ಹೆಚ್ಚಿರುತ್ತೆ ಹಾಗಾಗಿ ಈ ರೀತಿ ನೀವು ಸಣ್ಣದಾಗಿ ಗ್ರೇಟರ್ ಮಾಡ್ಕೊಳ್ಳಿ ಸಾಕು ಇದಕ್ಕೆ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಅಂದರೆ ಸಣ್ಣ ರವೆ ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ಆಲೂಗಡ್ಡೆ ನಿಮಗೆ ಒಂದು ಪೂರ ಹಾಕೋಕೆ ಇಷ್ಟ ಇಲ್ಲ ಅನ್ನೋಗಿದ್ರೆ ಅರ್ಧ ಹಾಕೊಳ್ಳಿ ಟೇಸ್ಟ್ ಮಾತ್ರ ಆಗಿ ಬರುತ್ತೆ ಈ ರೀತಿ ಎರಡನ್ನೂ ಕೂಡ ಚೆನ್ನಾಗಿ ಒಂದು ಐದು ನಿಮಿಷ ತಿರ್ಸ್ಕೊತ ಬನ್ನಿ ಸಾಕು ಒಂದು ಸ್ವಲ್ಪ ನಿಮಗೆ ಈ ಜಿಗಿ ಬರುತ್ತಲ್ವ ಆ ರೀತಿ ಬಂದರೆ ಗೊತ್ತಾಗ್ಬಿಡುತ್ತೆ ರವೆದಲ್ಲಿ ಕೂಡ ಅಷ್ಟೇ ಜಿಗಿ ಬರಬೇಕು ಜಿಗಿ ಬರೋ ಥರ ಬಂದರೆ ನಿಮಗೆ ಐಡಿಯಾ ಬಂದುಬಿಡುತ್ತೆ ಆಗಿದೆ ಅಂತೇಳಿ ಇದನ್ನು ಮಾಡೋದಕ್ಕೆ ಹತ್ತೇ ನಿಮಿಷ ಸಾಕು ಸ್ನೇಹಿತರೆ ಹೆಚ್ಚು ಸಮಯ ಬೇಕಾಗೋದಿಲ್ಲ ಈಗ ನಾನು ಇದಕ್ಕೆ ಜೀರಿಗೆ ಹಾಕೊತಾ ಇದ್ದಿಲ್ಲ ಹಾಗೆ ಸ್ವಲ್ಪ ಅರಿಶಿನ ಹಾಕೊತಾ ಇದ್ದೀನಿ ಹಾಗೆ ಸ್ವಲ್ಪ ಖಾರದ ಪುಡಿನ ಹಾಕೊತಾ ಇದ್ದೀನಿ ಖಾರದ ಪುಡಿ ಬದಲು ನೀವು ಬೇಕಾದರೆ ಇದಕ್ಕೆ ಒಣ ಮೆಣಸಿನಕಾಯಿ ಏನಿರುತ್ತಲ್ವಾ ಸೊ ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಹಾಕೋಬೋದು ಅಥವಾ ಹಾಗೆ ನೀವು ನಿಮಗೆ ಬೇಡ ಅನ್ನೋ ಹಾಗಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ ಹಸಿ ಮೆಣಸಿನ್ಕಾಯಿನ ಹಾಕೋಕ್ಕೋಗಬೇಡಿ ಹಸಿ ಮೆಣಸಿನ್ಕಾಯಿ ಹಾಕಿದರೆ ಏನಾಗುತ್ತೆ ಅಂದರೆ ಕ್ರಿಸ್ಪಿ ಬರೋದಿಲ್ಲ ಹೆಚ್ಚು ಕ್ರಿಸ್ಪಿ ಬರೋದಿಲ್ಲ ಸೊ ಹಾಗಾಗಿ ಹಾಗೆ ಮತ್ತು ಇದನ್ನು ನೀವು ಮಾಡಿದ ಮೇಲೆ ಟೂ ಹವರ್ಸ್ತನ ಅದೇ ರೀತಿ ಕ್ರಿಸ್ಪಿ ಇರುತ್ತೆ ಚೇಂಜ್ ಆಗೋದಿಲ್ಲ ಮೆತ್ತಗೆ ಆಗೋದಿಲ್ಲ ಅಷ್ಟು ಕ್ರಿಸ್ಪಿಯಾಗಿರುತ್ತೆ ಹಾಗೆ ಈ ಒಂದು ಡೋನ ತಯಾರು ಮಾಡ್ಕೊಂಡ್ಮೇಲೆ ಇದನ್ನು ನೀವು ಫ್ರಿಜ್ನಲ್ಲಿ ಐದರಿಂದ ಹತ್ತು ದಿನಗಳ ಕಾಲ ಯಾವುದಾದ್ರೂ ಒಂದು ಕಂಟೈನರ್ನಲ್ಲಿ ಹಾಕಿ ಹಾಗೆ ಇಟ್ಕೋಬೋದು ನಿಮಗೆ ಯಾವಾಗ ಅನ್ಸುತ್ತೆ ಆವಾಗ ಇದನ್ನು ತೆಗೆದುಬಿಟ್ಟು ಎಣ್ಣೆದಲ್ಲಿ ಫ್ರೈ ಮಾಡ್ಕೋಬೋದು ಇದನ್ನು ನೀವು ಸೆಮಿ ಫ್ರೈ ಆದರೂ ಮಾಡ್ಬೋದು ಅಥವಾ ಡೀಪ್ ಫ್ರೈ ಆದರೂ ಮಾಡ್ಕೋಬೋದು ಅಥವಾ ನೀವು ಈಗಂತೂ ಏರ್ ಫ್ರೈಯರ್ ಬಂದಿದೆ ಅದರಲ್ಲಾದರೂ ಮಾಡ್ಕೋಬೋದು ತುಂಬ ಸುಲಭ ಎಣ್ಣೆ ಜಾಸ್ತಿ ತೊಗೊಳೋದೇ ಇಲ್ಲ ಜಸ್ಟ್ ಇದನ್ನು ಎಲ್ಲವನ್ನು ಕಲಿಸಿದ ಮೇಲೆ ಒಂದು ಐದು ನಿಮಿಷ ಬಿಡಬೇಕಾಗತ್ತೆ ಐದು ನಿಮಿಷ ಬಿಟ್ಟರೆ ಸಾಕು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಅರಿಶಿನ ಜೀರಿಗೆ ಇಷ್ಟೇ ಸಾಕು ಸ್ನೇಹಿತರೆ ಯಾವುದೇ ರೀತಿ ಕೊತ್ತಂಬರಿ ಬೇಡ ಕರ್ಬೇವ್ ಬೇಡ ಏನೂ ಬೇಡ ಕ್ರಿಸ್ಪಿಯಾಗಿ ಬರುತ್ತೆ ಹಾಗೆ ಮಕ್ಕಳಿಗೆ ಕೂಡ ಅಷ್ಟೇ ಯಾವುದೇ ರೀತಿ ಏನು ಸಿಗಬಾರ್ದು ಟೇಸ್ಟ್ ಬರಬೇಕು ಅಂತ ಹೇಳ್ತಾರೆ ಈ ರೀತಿ ನೀವು ಮಾಡಿ ನೋಡಿ ನಿಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈಗ ಒಂದು ಐದು ನಿಮಿಷ ಬಿಟ್ಟ ಮೇಲೆ ಆರಿದೆ ಮೇಲೆ ಇದನ್ನು ಒಂದು ಎರಡು ಸೆಕೆಂಡ್ ನೀವು ಚಪಾತಿ ಹಿಟ್ಟು ಯಾವ ರೀತಿ ನಾತ್ತೀವಲ್ವ ಸೊ ಆ ರೀತಿ ಜೋರಾಗಿ ಒಂದು ಎರಡು ಸೆಕೆಂಡ್ ನಾದಬೇಕಾಗುತ್ತೆ ನಿಮಗೆ ನಾದಿ ಸ್ವಲ್ಪ ಇಟ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಮೆತ್ತಗಿರುತ್ತೆ ಹಾಗೆ ವಡೆ ಮಾಡೋಕ್ಕೆ ತುಂಬ ಸುಲಭ ಅಂತಲೇ ಹೇಳ್ಬೋದು ಇಲ್ಲಿ ನೋಡಿ ನಾನು ಸಣ್ಣ ಸಣ್ಣ ಕೋಡ್ಬೇಳೆ ಶೇಪ್ನಲ್ಲಿ ಇದ್ದೀನಿ ತುಂಬ ದಪ್ಪ ಮಾಡೋದೇನು ಬೇಕಾಗೋದಿಲ್ಲ ಮಕ್ಕಳಿಗೋಸ್ಕರ ಅಲ್ವಾ ಸಣ್ಣ ಸಣ್ಣ ಮಾಡಿದರೆ ಸಾಕು ಈಗ ನೋಡ್ತಾ ಇದ್ದೀರಲ್ಲ ಈ ರೀತಿ ಸಣ್ಣ ಸಣ್ಣ ಉಂಡೆನ ತೊಗೊಳ್ಳಿ ಈಗ ಮಿಡಿಲ್ನಲ್ಲಿ ನೀವು ನಿಮ್ಮ ಕಿರುಬೇಳೆಯನ್ನು ಸಹಾಯದಿಂದ ಸಣ್ಣದಾಗಿ ತೂತು ಮಾಡ್ಕೊಳ್ಳಿ ಎಷ್ಟು ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತಂದರೆ ನೀವು ಒಂದು ಸತಿ ಟ್ರೈ ಮಾಡಿ ಹಾಗೆ ನಿಮಗೆ ಈ ರೀತಿ ಕೈಯಿಂದ ಇಲ್ಲ ತೂತು ಕರೆಕ್ಟಾಗಿ ಬರ್ತಾ ಇಲ್ಲ ಒಡೆಯದು ಒಂದು ಶೇಪ್ ಚೆನ್ನಾಗಿಲ್ಲ ಅನ್ನೋ ಹಾಗಿದ್ರೆ ನೀವು ಮನೆಯಲ್ಲಿ ಏನಾದರೂ ಪಡ್ಡು ಮಾಡ್ತಾಯಿದ್ರೆ ನೀವು ಗುಂಡ್ ಪಂಗ್ಲ ಏನು ಹೇಳ್ತೀವಲ್ವ ಸೊ ಗುಂಡ್ ಪಂಗ್ಲಾ ಪಡ್ಡು ಮಾಡ್ತಾ ಇರಬೇಕಾದ್ರೆ ಅದರದ್ದೇ ಆದಂಥ ಒಂದು ಸ್ಟಿಕ್ ಬರುತ್ತೆ ಸೊ ಅದ್ರ ಸಹಾಯದಿಂದ ಕೂಡ ಮಾಡ್ಕೋಬೋದು ನೋಡಿ ಇಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂದರೆ ಎರಡೂ ಕಡೆ ಒಂದೇ ರೀತಿ ಬಂದಿದೆ ಇಂದ ಒಂದು ಮುಂದೆ ಒಂದು ಅಂತ ಇಲ್ಲ ಒಂದೇ ರೀತಿ ಬಂದಿದೆ ಶೇಪ್ ಮಾತ್ರ ಸೂಪರಾಗಿ ಬಂದಿದೆ ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ ಸಣ್ಣದಾಗಿರುವಂಥ ಒಂದು ಉಂಡೆನ ತೊಗೊಂಡಿದ್ದೀನಿ ಕೋಡ್ಬೇಳೆ ಶೇಪ್ ಇರಬೇಕು ಸಾಕು ಜಾಸ್ತಿ ದಪ್ಪ ಬೇಡ ದೊಡ್ಡದು ಬೇಡ ಈ ರೀತಿ ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ ಈ ರೀತಿ ಸ್ಟಿಕ್ನ ತೊಗೊಂಡು ಮಿಡಿಲ್ನಲ್ಲಿ ಹಾಕಿಬಿಟ್ಟು ಒಂದು ಸತಿ ತಿರುಗಿಸ್ಬಿಡಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಇದು ನೀವು ಕೂಡ ಒಂದು ಸತಿ ಟ್ರೈ ಮಾಡೋದನ್ನು ಮರಿಬೇಡಿ ಇದರಿಕ್ಕಿಂತ ಮುಂಚೆ ಕೂಡ ಒಂದು ವಿಡಿಯೋ ಹಾಕಿದ್ದೆ ದೋಸೆ ಹಿಟ್ಟಲ್ಲಿ ನಾನು ಒಡೆನ ಮಾಡಿ ತೋರಿಸಿದ್ದೆ ಸೊ ಅವಾಗ ಕೂಡ ಅಷ್ಟೇ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸ್ ಬಂದಿದ್ದಾವೆ ತುಂಬ ಜನ ಹೇಳಿದ್ದಾರೆ ಇನ್ನೂ ಚೆನ್ನಾಗಿ ಮಾಡಿ ತುಂಬ ಚೆನ್ನಾಗಿ ಬಂದಿದ್ದಾವೆ ನಾವು ಕೂಡ ಟ್ರೈ ಮಾಡಿದ್ದೀವಿ ಅಂತೆಲ್ಲ ಹೇಳಿದ್ದಾರೆ ಒಳ್ಳೆ ಕಮೆಂಟ್ಸ್ ಹಾಕಿದ್ದಾರೆ ಹಾಗೆ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಕೂಡ ಬಂದಿದ್ದಾವೆ ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ ಅಂತ ತುಂಬ ಜನ ಮೆಸೇಜ್ ಹಾಕಿದ್ದಾರೆ ಪ್ರತಿಯೊಬ್ಬರು ವೀಡಿಯೋ ನೋಡಿರುವ ಪ್ರತಿಯೊಬ್ಬ ವೀಕ್ಷಕರಿಗೂ ನನ್ನ ಕಡೆಯಿಂದ ತುಂಬ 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 ಹೃದಯದ ಧನ್ಯವಾದಗಳು ಎಷ್ಟು ಥ್ಯಾಂಕ್ಸ್ ಹೇಳಿದರೂ ಕಮ್ಮಿನೇ ಯಾಕಂದರೆ ನನ್ನ ವೀಡಿಯೋಗೆ ನೀವು ಕಮೆಂಟ್ಸ್ ಹಾಕಿರೋದಾಗಿರ್ಬೋದು ಒಂದು ಒಳ್ಳೆ ವ್ಯೂಸ್ ಕೊಟ್ಟಿರೋದಾಗಿರ್ಬೋದು ನಿಮ್ಮಿಂದನೇ ನನ್ನ ಎಲ್ಲ ವ್ಯೂಸ್ ಚೆನ್ನಾಗಿ ಹೋಗ್ತಾ ಇದ್ದಾವೆ ಸೊ ಎಷ್ಟು ಎಷ್ಟು ಥ್ಯಾಂಕ್ಸ್ ಹೇಳಿದರೂ ಕಮ್ಮಿನೇ ಅಂತ ಹೇಳ್ಬೋದು ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಈಗ ಇದ್ದೀರಲ್ಲ ನಾನು ಮಾಡಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತೇಳಿ ಒಂದು ಐದು ನಿಮಿಷ ಡೀಪ್ ಫ್ರೈ ಮಾಡ್ಕೊಂಡ್ರೆ ಸಾಕು ಇದಕ್ಕೂ ಕೂಡ ಅಷ್ಟೇ ಎಣ್ಣೆ ಜಾಸ್ತಿ ಬೇಕಾಗೋದಿಲ್ಲ ಸ್ವಲ್ಪ ಸಮಯದಲ್ಲೇ ಅತಿ ಹೆಚ್ಚು ವಡೆಗಳನ್ನು ಮಾಡ್ಬೋದು ಇದನ್ನು ರವೆ ವಡೆ ಮಾಡಿದ್ದೀವಿ ಅಂತಂದರೆ ನಂಬುತ್ತೀರ ಅಷ್ಟು ಟೇಸ್ಟಿಯಾಗಿ ಬಂದಿದೆ ಅಷ್ಟು ಸೂಪರಾಗಿ ಬಂದಿದೆ ಈ ರೀತಿ ನೀವು ಕೂಡ ಮನೇಲಿ ಮಾಡಿ ನನಗೆ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ ಹಾಗೆ ಯಾರೆಲ್ಲ ನಾನು ಮೊದಲಿಗೆ ಹೇಳಿರೋ ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕೋನ್ನ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಮಧ್ಯಮ ವರ್ಗ ಕುಟುಂಬದವರು ಇರುವಂಥ ಪ್ರತಿಯೊಬ್ಬರಿಗೂ ಗೊತ್ತು ಸಣ್ಣ ಪುಟ್ಟ ಇದರಲ್ಲೇ ನಾವು ಖುಷಿ ಪಡಬೇಕು ಹೊರಗಡೆ ಹೋಗಿ ಎಕ್ಸ್ಪೆನ್ಸಿವ್ ಆಗಿರುವಂಥ ಒಡೆಗಳನ್ನ ತೊಗೊಂಡು ತಿನ್ನೋಕ್ಕಾಗೋದಿಲ್ಲ ಅದರಲ್ಲಿ ಮನೇಲಿ ತುಂಬ ಫ್ಯಾಮಿಲಿದವರು ತುಂಬ ಜನ ಇದ್ದೀವಿ ಅನ್ನೋ ಹಾಗಿದ್ರೆ ಒಬ್ಬೊಬ್ಬರಿಗೆ ಅಂತ ಹೇಳಿ ತಂದು ಕೊಡೋಕ್ಕಾಗೋದಿಲ್ಲ ಅದೇ ಈ ಈ ರೀತಿ ಮಾಡಿದರೆ ಮಕ್ಕಳು ಕೂಡ ಖುಷಿ ಆಗ್ತಾರೆ ಮನೇಲಿ ಇದ್ದವ್ರು ಕೂಡ ಎಲ್ಲವನ್ನು ತಿನ್ಬೋದು ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿ ಬಿಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಮೊದಲಿಗೆ ಹೇಳಿದ ಹಾಗೆ ಉಳ್ದಿರುವಂಥ ಡೋ ಏನಿದೆ ಅದನ್ನು ನಾನು ತೆಗೆದಿಟ್ಟಿದ್ದೀನಿ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೊಂಬಿಡಿ ಈ ರೀತಿ ನಿಮಗೆ ಯಾವಾಗ ಬೇಕನ್ಸುತ್ತೆ ಅವಾಗ ನೀವು ಫ್ರೈ ಮಾಡ್ಕೊಂಡು ತಿನ್ಕೋಬೋದು ಇದನ್ನು ನೀವು ಬೇಕಾದ್ರೆ ಕೋಡ್ಬೇಳೆ ಶೇಪಿಗಾದರೂ ಕೊಡ್ಬೋದು ಅಥವಾ ವಡೆ ಶೇಪಿಗಾದರೂ ಕೊಡ್ಬೋದು ಅಥವಾ ನೀವು ಫ್ರೆಂಚ್ ಫ್ರೈಸ್ ಮಾಡ್ತಾರಲ್ವ ಸೊ ಅದು ಆ ರೀತಿ ಉದ್ದುದ್ದ ಇರುವಂಥ ಶೇಪಿಗಾದರೂ ಕೊಡ್ಬೋದು ಇದಕ್ಕೆ ನೀವು ಫೆರಿ ಫೆರಿ ಮಸಾಲ ಹಾಕ್ಬೋದು ಅಥವಾ ನಿಮಗೆ ಯಾವ ರೀತಿ ನಿಮಗೆ ಯಾವ್ದು ಇಷ್ಟ ಇರುತ್ತೆ ಆ ಮಸಾಲ ಹಾಕ್ಬೋದು ಸ್ವಲ್ಪ ಸ್ಪೈಸಿಯಾಗಿ ಬರುತ್ತೆ ನಾನಿಲ್ಲಿ ಮ್ಯಾಗಿ ಹಾಕ್ತಾ ಇದ್ದೀನಿ ಸ್ವಲ್ಪ ಹುಳಿ ಹುಳಿ ಬರಲಿ ಅಂತೇಳಿ ಮ್ಯಾಗಿ ಮಸಾಲ ಹಾಕಿದ್ರು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಇದ್ರ ಬದಲು ನೀವು ಬೇಕಾದ್ರೆ ಬೇರೆ ಯಾವುದಾದ್ರೂ ಮಸಾಲಾನ ಆ್ಯಡ್ ಮಾಡ್ಕೋಬೋದು ಮೇಲ್ಗಡೆ ಉದುರಿಸ್ಕೊಂಡ್ರೆ ಸಾಕು ತುಂಬ ಟೇಸ್ಟಿಯಾಗೂ ಇರುತ್ತೆ ಹಾಗೆ ನೋಡೋಕ್ಕೂ ಚೆಂದ ತಿನ್ನೋಕ್ಕೂ ಚೆಂದ ಇದಕ್ಕೆ ನೀವು ಸ್ವಲ್ಪ ಸಾಸ್ನ ಆ್ಯಡ್ ಮಾಡ್ಕೊಂಡು ತಿಂದುಬಿಡಿ ಸಾಕು ಇನ್ನೇ ಏನೇನು ಬೇಡ ಇದನ್ನು ನೀವು ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸುತ್ತೆ ಕಡಿಮೆ ಪದಾರ್ಥದಲ್ಲಿ ಹೆಚ್ಚು ಆಗುವಂತಹ ಒಂದು ಸಿಂಪಲ್ ಬೆಸ್ಟ್ ಟಿಪ್ ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಥ್ಯಾಂಕ್ ಯು